ನಮಸ್ಕಾರ, ಸ್ವಾಗತ. ಇವತ್ತು ನಾವು ಒಡಿಸಾದಲ್ಲಿರೋ ಪುರಿ ಜಗನ್ನಾಥ ದೇವಾಲಯದ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ.
ಹಾ, ನಮಸ್ಕಾರ.
ಇದು ಹಿಂದೂಗಳ ಪವಿತ್ರ ಚಾರ್ಧಾಮಗಳಲ್ಲಿ ಒಂದು. ಸುಮಾರು ಕ್ರಿಸ್ತ ಶಕ ಸಾವಿರದ ಎಪ್ಪತ್ತೆಂಟರಲ್ಲಿ ಕಟ್ಟಿದ್ದು ಅಂತಾರೆ, ಅಂದ್ರೆ ಸಾವಿರ ವರ್ಷಕ್ಕಿಂತ ಹಳೆಯದು.
ಹೌದು, ತುಂಬಾ ಪ್ರಾಚೀನ. ಲಕ್ಷಾಂತರ ಜನ ಬರ್ತಾರೆ ಪ್ರತಿ ವರ್ಷ.
ಈ ದೇವಸ್ಥಾನದ ಕೆಲವು ಇಂಟ್ರೆಸ್ಟಿಂಗ್, ಅಂದ್ರೆ ಅಷ್ಟಾಗಿ ಗೊತ್ತಿಲ್ಲದ ವಿಷಯಗಳನ್ನ ಚರ್ಚೆ ಮಾಡೋಣ.
ಖಂಡಿತ. ಇದು ಬರೀ ಧಾರ್ಮಿಕ ಸ್ಥಳ ಅಷ್ಟೇ ಅಲ್ಲ, ಹಿಸ್ಟಾರಿಕಲಿ ಆಮೇಲೆ ಆರ್ಕಿಟೆಕ್ಚರಲಿ ಕೂಡ ತುಂಬಾ ಆಮ್, ಮಹತ್ವದ್ದು.
ಸರಿ, ಹಾಗಾದ್ರೆ ಮೊದಲಿಗೆ ಆ ದೇವಸ್ಥಾನದ ಗೋಪುರದ ಮೇಲೆ ಇದೆಯಲ್ಲ ಆ ನೀಲಚಕ್ರ.
ಹಾ, ನೀಲಚಕ್ರ.
ಇದು ಅಷ್ಟಧಾತು, ಅಂದ್ರೆ ಎಂಟು ಲೋಹಗಳ ಮಿಶ್ರಣದಿಂದ ಮಾಡಿದ್ದು ಅಂತಾರೆ. ಸುಮಾರು ಮೂರುವರೆ ಮೀಟರ್ ಎತ್ತರ, ಹನ್ನೊಂದು ಮೀಟರ್ ಸುತ್ತಳತೆ, ದೊಡ್ಡದಿದೆ.
ಹೌದು, ಅದರ ಮೇಲೆ ಎಂಟು ನವಗುಂಜರಗಳ ಕೆತ್ತನೆ ಇದೆ ಅಂತಾನೂ ಹೇಳ್ತಾರೆ.
ನವಗುಂಜರ ಅಂದ್ರೆ?
ಅದು ಒಂದು ಪೌರಾಣಿಕ ಜೀವಿ, ಒಂಬತ್ತು ಬೇರೆ ಬೇರೆ ಪ್ರಾಣಿಗಳ ಭಾಗಗಳಿಂದ ಕೂಡಿದ ಒಂದು ಆಮ್, ವಿಶಿಷ್ಟ ರೂಪ.
ಓ, ಇಂಟ್ರೆಸ್ಟಿಂಗ್.
ಆಮೇಲೆ ಪ್ರತಿದಿನ ಆ ಚಕ್ರದ ಮೇಲಿರೋ ಧ್ವಜ, ಪತೀತ ಪಾವನ ಅಂತ ಅದರ ಹೆಸರು, ಅದನ್ನ ಬದಲಾಯಿಸ್ತಾರೆ.
ಪ್ರತಿದಿನನೂ?
ಹೌದು, ಪ್ರತಿದಿನ. ಆ ಧ್ವಜಕ್ಕೆ ಗರ್ಭಗುಡಿಯ ದೇವರಷ್ಟೇ ಪವಿತ್ರತೆ ಇದೆ ಅಂತ ನಂಬಿಕೆ. ಆಮೇಲೆ ಎರಡು ಸಾವಿರದ ಹತ್ತರಲ್ಲಿ ಎಎಸ್ಐ ಅಂದ್ರೆ ಆರ್ಕಿಯೋಲಾಜಿಕಲ್ ಸರ್ವೆ ಆಫ್ ಇಂಡಿಯಾ ಇದನ್ನ ರಿಪೇರಿ ಮಾಡಿತ್ತು ಅಂತಾನೂ ಮಾಹಿತಿ ಇದೆ.
ಅದೇ ಧ್ವಜದ ಬಗ್ಗೆ ಇನ್ನೊಂದು ವಿಷಯ ಇದೆಯಲ್ಲ, ಅದು ಗಾಳಿಗೆ ವಿರುದ್ಧವಾಗಿ ಹಾರುತ್ತೆ ಅಂತ.
ಹಾ, ಅದು ತುಂಬಾ ಪ್ರಚಲಿತದಲ್ಲಿರೋ ಮಾತು. ಸಾಮಾನ್ಯವಾಗಿ ಗಾಳಿ ಯಾವ ಕಡೆ ಬೀಸುತ್ತೋ ಧ್ವಜ ಆ ಕಡೆ ಹಾರುತ್ತೆ.
ಹೌದು, ಅದೇ ತಾನೇ ಸಹಜ.
ಅದೇ ಇಲ್ಲಿ ಉಲ್ಟಾ ಅಂತ ಹೇಳ್ತಾರೆ. ಇದು ಅಂದ್ರೆ ವೈಜ್ಞಾನಿಕವಾಗಿ ಹೇಗೆ ಸಾಧ್ಯ ಅಂತ ಪ್ರಶ್ನೆ ಬರುತ್ತೆ. ಆದ್ರೆ ಇದು ಅಲ್ಲಿನ ಅನೇಕ ನಿಗೂಢ ನಂಬಿಕೆಗಳಲ್ಲಿ ಒಂದು.
ಒಂಥರ ಮಿಸ್ಟ್ರಿ ಇದ್ದ ಹಾಗೆ. ಸರಿ, ಇನ್ನೊಂದು ಆರ್ಕಿಟೆಕ್ಚರಲ್ ವಿಷಯಕ್ಕೆ ಬರೋದಾದ್ರೆ ಅದೇ ಶಿಖರದ ಮೇಲಿರೋ ಸುದರ್ಶನ ಚಕ್ರ.
ಹಾ, ಸುದರ್ಶನ ಚಕ್ರ.
ಸುಮಾರು ಒಂದು ಟನ್ ತೂಕದ ಲೋಹದ ಚಕ್ರವನ್ನ ಅಷ್ಟು ಎತ್ತರಕ್ಕೆ ಆ ಕಾಲದಲ್ಲಿ, ಅಂದ್ರೆ ಶತಮಾನಗಳ ಹಿಂದೆ ಯಾವ ಮಷಿನ್ ಇಲ್ಲದೆ ಹೇಗೆ ಏರಿಸ್ರು ಅನ್ನೋದೇ ದೊಡ್ಡ ಪ್ರಶ್ನೆ.
ಖಂಡಿತ. ಅದು ಒಂದು ಕಡೆ ಆದ್ರೆ, ಇನ್ನೊಂದಂದ್ರೆ ನೀವು ದೇವಸ್ಥಾನದ ಯಾವ ಮೂಲೆಯಿಂದ ನೋಡಿದ್ರೂ ಆ ಚಕ್ರ ನಿಮ್ಮನ್ನೇ ನೋಡ್ತಿರೋ ಹಾಗೆ ಕಾಣುತ್ತೆ ಅಂತಾರೆ.
ಹೌದಾ? ಅದ್ ಹೇಗೆ?
ಅದೇ ಅದರ ಡಿಸೈನ್ ಸ್ಪೆಷಾಲಿಟಿ ಇರ್ಬೇಕು. ಅಂದಿನ ಕಾಲದ ಎಂಜಿನಿಯರಿಂಗ್ ಕೌಶಲ್ಯಕ್ಕೆ ಇದು ಒಂದು ಆ, ದೊಡ್ಡ ಸಾಕ್ಷಿ ಅಲ್ವಾ?
ನಿಜಕ್ಕೂ ಅದ್ಭುತ. ಇಲ್ಲಿನ ವಿಸ್ಮಯಗಳು ಇಷ್ಟಕ್ಕೆ ನಿಲ್ಲಲ್ಲ. ದೇವಸ್ಥಾನದ ಮುಖ್ಯ ಗುಮ್ಮಟದ ಮೇಲೆ ಹಕ್ಕಿಗಳು ಹಾರಾಡಲ್ಲ, ಕೂತ್ಕೊಳ್ಳಲ್ಲ ಅಂತನೂ ಹೇಳ್ತಾರೆ.
ಹೌದು, ಅದು ಕೂಡ ಒಂದು ವಿಚಿತ್ರವಾದ ವೀಕ್ಷಣೆ. ಸಾಮಾನ್ಯವಾಗಿ ದೇವಸ್ಥಾನ, ಎತ್ತರದ ಕಟ್ಟಡಗಳ ಮೇಲೆ ಹಕ್ಕಿಗಳಿರೋದು ಕಾಮನ್.
ಹೌದು.
ಆದ್ರೆ ಇಲ್ಲಿ ಹಾಗಾಗಲ್ಲ ಅಂತ. ಅಷ್ಟೇ ಅಲ್ಲ, ಕೆಲವು ಕಡೆ ದೇವಸ್ಥಾನದ ಮೇಲೆ ವಿಮಾನಗಳೂ ಹಾರಲ್ಲ ಅಂತಾನೂ ವರದಿಯಾಗಿದೆ. ಆದ್ರೆ ಅದಕ್ಕೆ ಕಾರಣ ಏನು ಅಂತ ಸ್ಪಷ್ಟವಾಗಿಲ್ಲ.
ಹ್ಮ್.
ಇದು ಕೂಡ ನಂಬಿಕೆಯ ಭಾಗವೋ ಅಥವಾ ಬೇರೆನಾದ್ರೂ ಕಾರಣ ಇದೆಯೋ ಗೊತ್ತಿಲ್ಲ.
ಇರಬಹುದು.
ಇನ್ನೊಂದು ಅಚ್ಚರಿ ಅಂದ್ರೆ ಆ ಮುಖ್ಯ ಗೋಪುರದ ನೆರಳು ಇದೆಯಲ್ಲ, ಅದು ನೆಲದ ಮೇಲೆ ಬೀಳೋದೇ ಇಲ್ಲ ಅಂತೆ. ದಿನದ ಯಾವ ಹೊತ್ತಲ್ಲೇ ನೋಡಿದ್ರೂ ನೆರಳೇ ಕಾಣಿಸಲ್ಲಂತೆ.
ಹೌದು, ಇದು ಕೂಡ ತುಂಬಾ ಕಡೆ ಉಲ್ಲೇಖ ಆಗಿದೆ. ಇದು ವಾಸ್ತುಶಿಲ್ಪದ ಕರಾಮಾತೋ ಅಥವಾ ಆ ಜಾಗದ ವಿಶೇಷತೆಯೋ ಏನೋ, ಮೂಲಗಳಲ್ಲಿ ಖಚಿತ ಮಾಹಿತಿ ಸಿಗಲ್ಲ.
ಆದರೆ ಅದೊಂದು ವಿಶಿಷ್ಟ ಲಕ್ಷಣ ಅಂತ ಪರಿಗಣಿಸ್ತಾರೆ.
ಹೌದು. ಈಗ ಪ್ರಸಾದದ ಕಡೆ ಬರೋಣ. ಮಹಾಪ್ರಸಾದ ಅಂತ ಕರೀತಾರಲ್ವಾ?
ಹಾ, ಅದರ ಬಗ್ಗೆನೂ ವಿಶೇಷತೆ ಇದೆ.
ಇಲ್ಲಿ ಪ್ರಸಾದವನ್ನ ಮಣ್ಣಿನ ಮಡಿಕೆಗಳಲ್ಲಿ ಕಟ್ಟಿಗೆ ಒಲೆ ಮೇಲೆ ಬೇಯಿಸ್ತಾರೆ.
ಹಾ.
ಅದು ಸಾಂಪ್ರದಾಯಿಕ ವಿಧಾನ.
ಹೌದು.
ವಿಶೇಷ ಏನಂದ್ರೆ ಏಳು ಮಡಿಕೆಗಳನ್ನ ಒಂದ್ರ ಮೇಲೊಂದಿಟ್ಟು ಬೇಯಿಸ್ತಾರಂತೆ.
ಸರಿ.
ಆಗ ಎಲ್ಲರಿಗಿಂತ ಮೇಲಿರೋ ಮಡಿಕೆಲಿರೋ ಅಡಿಗೆ ಮೊದ್ಲು ರೆಡಿಯಾಗುತ್ತೆ, ಆಮೇಲೆ ಕೆಳಗಿನವು ಒಂದೊಂದಾಗಿ ಬೇಯುತ್ತೆ ಅಂತ ಹೇಳ್ತಾರೆ.
ಅರೆ, ಇದು ಉಲ್ಟಾ ಅಲ್ವಾ? ಸಾಮಾನ್ಯವಾಗಿ ಕೆಳಗಿರೋ ಪಾತ್ರೆಗೆ ತಾನೇ ಶಾಖ ಜಾಸ್ತಿ ತಟ್ಟಿ ಮೊದಲು ಬೇಯಬೇಕು.
ಹೌದು, ಸಾಮಾನ್ಯ ಲಾಜಿಕ್ ಪ್ರಕಾರ ಹಾಗೆ. ಆದ್ರೆ ಇಲ್ಲಿ ಹೀಗಾಗುತ್ತೆ ಅಂತ ನಂಬಿಕೆ.
ಹಾ.
ಆಮೇಲೆ ಪ್ರತಿದಿನ ಸಾವಿರಾರು ಲಕ್ಷಾಂತರ ಜನ ಬಂದ್ರೂ ಆ ಪ್ರಸಾದ ಸ್ವಲ್ಪನೂ ವೇಸ್ಟ್ ಆಗಲ್ಲ ಅಂತಾರೆ.
ಓ, ಇದು ನಿಜಕ್ಕೂ ಗ್ರೇಟ್. ಅಂದ್ರೆ ಅಷ್ಟು ಪರ್ಫೆಕ್ಟಾಗಿ ಅಂದಾಜು ಮಾದಿ ಮಾಡ್ತಾರಾ?
ಅದು ಅವರ ವ್ಯವಸ್ಥೆಯ ದಕ್ಷತೆನೋ ಅಥವಾ ಏನೋ ದೈವಿಕ ಕಾರಣವೋ, ಒಟ್ಟಿನಲ್ಲಿ ಆಹಾರ ವ್ಯರ್ಥ ಆಗಲ್ಲ ಅನ್ನೋದು ಮುಖ್ಯ.
ಹೌದು. ಇನ್ನು ಬೇರೆ ಕೆಲವು ವಿಷಯಗಳನ್ನ ಚಿಕ್ಕದಾಗಿ ಹೇಳೋದಾದ್ರೆ, ಈ ದೇವಸ್ಥಾನಕ್ಕೆ ಬೇರೆ ಧರ್ಮದವರಿಗೆ ಎಂಟ್ರಿ ಇಲ್ಲ.
ಹೌದು, ಅದು ಈಗಲೂ ಪಾಲನೆಯಲ್ಲಿದೆ. ಹಿಂದೆ ದೇವಸ್ಥಾನದ ಮೇಲೆ ಕೆಲವು ದಾಳಿಗಳಾಗಿದ್ವು, ಬಹುಶಃ ಅದೇ ಕಾರಣ ಇರ್ಬೋದು ಅಂತ ಕೆಲವು ಐತಿಹಾಸಿಕ ಮೂಲಗಳು ಹೇಳ್ತವೆ.
ಓಕೆ. ಆಮೇಲೆ ಇಲ್ಲಿ ನಡೆಯೋ ರಥಯಾತ್ರೆ, ಅದು ವರ್ಲ್ಡ್ ಫೇಮಸ್.
ಖಂಡಿತ. ವಾರ್ಷಿಕ ರಥಯಾತ್ರೆ ಇಲ್ಲಿನ ಅತಿ ದೊಡ್ಡ ಉತ್ಸವ. ದೇವರನ್ನ ದೊಡ್ಡ ರಥಗಳಲ್ಲಿ ಕೂರಿಸಿ ಮೌಸಿಮಾ ದೇವಸ್ಥಾನಕ್ಕೆ ಮೆರವಣಿಗೆಯಲ್ಲಿ ಕರ್ಕೊಂಡು ಹೋಗ್ತಾರೆ. ಅದು ಒಂದು ಅದ್ಭುತ ದೃಶ್ಯ.
ಹ್ಮ್ ಹಾಗಾದ್ರೆ ಇಷ್ಟೆಲ್ಲ ವಿಷಯಗಳನ್ನು ನೋಡಿದಾಗ ಈ ಪವಿತ್ರ ನೀಲಚಕ್ರ, ಉಲ್ಟಾಹಾರೋ ಧ್ವಜ, ಸುದರ್ಶನ ಚಕ್ರದ ರಹಸ್ಯ, ಹಕ್ಕಿಗಳಿಲ್ಲದ ಗೋಪುರ, ನೆರಳಿಲ್ಲದ ಗೋಪುರ, ಆ ವಿಶಿಷ್ಟ ಪ್ರಸಾದದ ರೀತಿ.
ಹೌದು, ಇದೆಲ್ಲ ಸೇರಿ ಪುರಿ ಜಗನ್ನಾಥ ದೇವಾಲಯವನ್ನ ಬರೀ ಒಂದು ಪೂಜಾ ಸ್ಥಳವಾಗಿ ಅಲ್ಲದೆ ಒಂದು ಆ ವಿಸ್ಮಯಕಾರಿ ನಿಗೂಢ ತಾಣವನ್ನಾಗಿ ಮಾಡಿದೆ.
ಜೊತೆಗೆ ಈ ಮಾಹಿತಿ ಉಪಯುಕ್ತವೆನಿಸಿದರೆ ಲೈಕ್, ಸಬ್ಸ್ಕ್ರೈಬ್ ಮಾಡಿ, ಆಸಕ್ತಿ ಇರುವವರೊಂದಿಗೆ ಹಂಚಿಕೊಳ್ಳಿ.